ಸರ್, ನಿಮ್ಮ ಹೆಸರು?
ಕುಮಾರ್ ಕುಮಾರ್ ತಟೋಳ್ ಮಾಜಿ ಚೇರ್ಮನ್.
ಕುಮಾರ್ ಅಂತ. ಯಾವ ಊರು? ಮಾಜಿ ಚೇರ್ಮನ್. ಅಂದರೆ ಇವು ಎತ್ತುಗಳು ಏನೆಲ್ಲ ಆಗವೆ?
ಎರಡೆರಡಲ್ಲಿ ಈಗ.
ಈಗ ಎರಡೆರಡಲ್ಲು.
ಹ್ಞೂ ಸೋಕಿ ಎತ್ತು.
ಅಂದರೆ ಇವು ಶೋಕಿ ಎತ್ತು. ಅಂದರೆ ಇವು ತುಂಬ ಚೆನ್ನಾಗವೆ. ಅಂದರೆ ಇವಕ್ಕೆಲ್ಲ ಏನೇನು ಮೇವು ಕೊಡ್ಬೋದು ನೀವು?
ಸರ್, ನಾವು ಗಂಜಿ ಕೊಡ್ತೀವಿ ರೀ, ರವೆ ಗಂಜಿ, ಬೆಲ್ಲ, ಹಾಲು, ಮೊಟ್ಟೆ
ಇವೆಲ್ಲ ಕೊಡ್ತೀರಾ?
ಎಲ್ಲ ಕೊಡ್ತೀವಿ.
ಮೇವಲ್ಲೆಲ್ಲ ಏನು ಕೊಡ್ತೀರಾ?
ನೀವು ರಾಗಿ ಹುಲ್ಲು, ನೆಲ್ಲು, ಭತ್ತದ ಹುಲ್ಲು.
ಭತ್ತದ ಹುಲ್ಲು. ಅಂದರೆ ಹಸಿ ಮೇವು ಏನಾರು ಕೊಡ್ತೀರಾ?
ಹಸಿ ಮೇವು ಕೊಡಲ್ಲ, ಯಾವತ್ತೂ ಕೊಡಲ್ಲ ಅದೆಲ್ಲ.
ಹಸಿರು ಮೇವೆಲ್ಲ ಕೊಡೋಲ್ಲ. ಅಂದರೆ ಅದು ಬಣ್ಣ ಕೆಡುತ್ತೆ ಅಂತನಾ?
ಹೌದೌದು
ಸರ್, ಇವು ಕೆಲಸ ಎಲ್ಲ ಏನಾರು ಮಾಡ್ತೀರಾ?
ಸರ್, ಕೆಲಸ ಮಾಡ್ಬೋದು, ಕೆಲಸ ಮಾಡೋಕ್ಕೆ ಮಾಡ್ದಲೇ ಇಲ್ಲ, ಕಷ್ಟ ಏನಿಲ್ಲ. ಅಂದ್ರೆ ಏನಪ್ಪ ಅಂದ್ರೆ ನಾವು ಶೋಕಿಂಗ್ ಮಾಡ್ಕೊಂಡಿದ್ದೀವಿ ಈಗ.
ಶೋಕಿಗೆ ಮಡಿಕೊಂಡಿದ್ದೀರಾ?
ಹ್ಞೂ, ಕೆಲಸನೂ ಮಾಡ್ತೀವಿ, ಉಳ್ಕೊಂಡ್ರೆ ಕೆಲಸ ಮಾಡ್ತೀವಿ.
ಮನೆಗೆ ತವರ ಕೆಲಸ ಮಾಡ್ತೀರಾ?
ಹೌದೌದು.
ಏನು ಬೆಲೆ ಆಗವು?
ನಮ್ಮ ಇವು ನಾಲ್ಕು ಲಕ್ಷ ಹತ್ತು ಸಾವಿರ ಆಗಿದೆ.
ನಾಲ್ಕು ಲಕ್ಷದ ಹತ್ತು ಸಾವಿರ. ಅಂದರೆ ಜಾತಿ ಕುಲ ತುಂಬ ಚೆನ್ನಾಗಿದ್ದಾವೆ ಅಂತ ಅಷ್ಟು ರೇಟು.
ಹೌದೌದು.
ಅಂದರೆ ಇದು ನೀವೇ ಕೂಟ ಹಾಕಿದ್ದ, ನೀವು ತಂದದ್ದ?
ಇಲ್ಲ ಸರ್, ತಂದಿತ್ತು.
ತಂದದ್ದು. ಈಗ ವ್ಯಾಪಾರ ಏನು ಹೇಳ್ತಿದ್ದೀರಾ?
ನಾವು ನಾಲ್ಕು ಲಕ್ಷ ಹತ್ತು ಸಾವಿರ ಹೇಳ್ತಾ ಇದ್ದೀವಿ, ನಮಗೆ ಮೂರು ಎಂಬತ್ತಾಗವೆ.
ಅಂದರೆ ನೀವು ತಂದದ್ದು ಮೂರು ಎಂಬತ್ತು. ಅಂದರೆ ಯಾರಾದ್ರೂ ಇಷ್ಟಪಟ್ಟು ಬಂದರೆ ಕೊಡ್ತೀರಾ?
ಹ್ಞೂ, ಹೌದೌದು, ಕೊಡ್ತೀವಿ ಸರ್.
ಸರ್, ಬೇರೆ ಯಾವ್ದಾದ್ರು ಜಾತ್ರೆ ಮಾಡಿದ್ದೀರಾ?
ನಾವು ಇದಕ್ಕೂ ಬೇಬಿಗೆ ಹೋಗಿದ್ದೀವಿ.
ಬೇಬಿ ಜಾತ್ರೆ ಅಂದರೆ ಅಲ್ಲಿ ಕಾಂಪಿಟೇಷನ್ಗೆ ಬಿಟ್ಟಿದ್ದೀರಾ?
ಹಾಂ ಹಾಂ, ಬಿಟ್ಟಿದ್ದು.
ಅದು ಬಿಟ್ಟು ಬೇರೆ ಯಾವ ಜಾತ್ರೆ ಮಾಡ್ತೀರಾ?
ನಾವು ಜಾಸ್ತಿ ಮಾಗಡಿನೇ ಸರ್.
ಮಾಗಡಿನೇ.
ಹ್ಞೂ, ಬೇಬಿ ಅಂದರೆ ಸುಮ್ಮನೆ ಹೋಗಿದ್ದು, ನೋಡೋಕೆ ಹೋಗಿದ್ದು ಅಷ್ಟೇ.
ಮಾಗಡಿ ಬಿಟ್ಟರೆ ಬೇಬಿ ಹೋಗ್ತೀರಾ? ಸುಮ್ಮನೆ ನೋಡೋಕೆ ಹೋಗಿದ್ದಿತ್ತು.
ಹಾಂ, ನೋಡೋಕೆ ಹೋಗಿದ್ದು, ಕಲ್ಲಿಗೆ ಒಂದು ಜೊತೆ ಬಿಟ್ಟಿದ್ದು.
ಅಂದರೆ ಈ ವರ್ಷ ಅಂದರೆ ಅಲ್ಲಿ ಜಾತ್ರೆ ಹೆಂಗೆ ನಡೆಯುತ್ತೆ?
ಹಾಂ,
ಅದು ಚೆನ್ನಾಗಿ ನಡೆಯುತ್ತೆ.
ಎಲ್ಲ ಚೆನ್ನಾಗಿ ನಡೀತದೆ ಸರ್, ಸೂಪರಾಗಿ ನಡೀತದೆ ಜಾತ್ರೆ.
ಅಂದರೆ ಈ ವರ್ಷ ಮಾಗಡಿ ಕಟ್ಟಿದೆ,
ಮಾಗಡಿ ಈಗ ನಡೀತಾ ಇದೆ ಸರ್, ಹೇಳಿ ನೋಡಬೇಕು. ಚೆನ್ನಾಗಿ ಎಲ್ಲ ಜನಗಳೆಲ್ಲ ಒಳ್ಳೆ ಜನ ಬಂದವೆ,
ಅಂದರೆ ಈಗ ಚೆನ್ನಾಗಿ ನಡೀತಿದೆ. ಅಂದರೆ ಮೊದಲಿಗೂ ಇವಾಗ್ಲಿಗೂ ಪರವಾಗಿಲ್ವ ಇವಾಗ?
ಪರವಾಗಿಲ್ಲ. ಏನಪ್ಪ ಇಲ್ಲಿ ಅಂದರೆ ಒಂದು ಕಮಿಟಿ ಮಾಡ್ತಾ ಇಲ್ಲ, ಅದೊಂದೇ ಕಾಮ್ ಕಮಿಟಿನೇ ಇಲ್ಲ ಇಲ್ಲಿ.
ಅಂದರೆ ಕಾಂಪಿಟೇಷನ್ ಇರೋದಿಲ್ಲ, ಕಮಿಟಿ ಇಲ್ಲ.
ಹಾಂ,
ಅಂದರೆ ಕಮಿಟಿ ಮಾಡಿದ್ರೆ ಇನ್ನೂ ಎತ್ತುಗಳು ಬರ್ತವೆ,
ಕಮಿಟಿ ಮಾಡಿದ್ರೆ ಒಳ್ಳೆ ಈ ನಮ್ಮ ಹಳ್ಳಿಕಾರ ರಾಸುಗಳಿಗೆ ಒಳ್ಳೆ ಒಳ್ಳೆ ಬೆಲೆ ಬರ್ತದೆ, ಗೌರವ ಬರ್ತದೆ.
ಆಮೇಲೆ ಒಳ್ಳೆ ದೊಡ್ಡ ಎತ್ತುಗಳು ಕೂಡ ಬರ್ತವೆ ಇಲ್ಲಿಗೆ.
ಹೌದು, ಇಲ್ಲಿ ಇಡೀ ಕರ್ನಾಟಕಕ್ಕೆ ಇಡೀ ಕರ್ನಾಟಕಕ್ಕೆ ಫೇಮಸ್ಸು ಮಾಗಡಿ
ಅಂದರೆ ಈಗೆಲ್ಲ ಇಲ್ಲಿ ಬರೀ ಕರುನೇ ಜಾಸ್ತಿ ಮಾಗಡಿ. ಅಂದರೆ ಇಲ್ಲಿರೋ ಕರುಗಳೇ ಬೇರೆ ಕಡೆ ಹೋಗಿ ಎತ್ತಾಗೋದು.
ಸರ್. ಇಲ್ಲಿ ಹುಟ್ಟಿದ ಕರುಗಳನ್ನೇ ನಮ್ಮ ಎಲ್ಲ ಕಡೆ ಓಡಾಡೋದು.
ಅಂದರೆ ಇಲ್ಲಿ ಕರುಗಳು ಜಾಸ್ತಿ.
ಹೌದು, ಎಲ್ಲಿ ಸರ್, ಇಲ್ಲಿ ಹಸು ಕರುನೇ ಹುಟ್ಟೋದು, ಇಲ್ಲಿ ಇಲ್ಲಿ ಕರ ಹುಟ್ಟಿದ್ದವೇ ಹೊರಗಡೆ ಎಲ್ಲ ಮೆರೆಯುತ್ತೆ ಮೆರೀತಾ ಇರೋದು.
ಅಂದರೆ ಇವೆಲ್ಲ ದೊಡ್ಡ ಎತ್ತುಗಳೆಲ್ಲ ಅವೇನೆ.
ಹೌದು ಹೌದು. ನಮ್ಮ ಮಾಗಡಿ, ರಾಮನಗರ, ಕನಕಪುರ.
ಅಂದರೆ ಇಲ್ಲೇ ಕಮಿಟಿ ಮಾಡಲ್ಲ, ಅಂದರೆ ಇಲ್ಲೇ ಕಮಿಟಿ ಮಾಡಲ್ಲ, ಅದೊಂದು ಬೇಜಾರು.
ಹಾಂ, ಅದೇ ಅದೇ, ಅದೊಂದು ಬೇಜಾರು ಅಷ್ಟೇ.
ಆ ಥರ ಕಮಿಟಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ನಡೆಯುತ್ತೆ ಜಾತ್ರೆ,
ಇನ್ನೂ ಚೆನ್ನಾಗಿರ್ತದೆ, ರೈತರಿಗೆ ಒಳ್ಳೆ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ, ಅವ್ರಿಗೂ ಒಂದು ನೆಮ್ಮದಿ.
ಪ್ರೋತ್ಸಾಹ ಕೊಟ್ಟಾಗುತ್ತೆ. ಹಾಗಾಗಿ ಇಲ್ಲಿ ಮುಂದೊಂದು ದಿನದಲ್ಲಿ ಕಮಿಟಿ ಮಾಡಬೇಕು.
ಹೌದು ಸರ್, ಹೌದು ಸರ್.
ಸರ್, ಈ ಜೊತೆ ಬಿಟ್ಟು ಇನ್ಯಾವ್ದಾರು ಸಾಕಿದ್ದೀರಾ?
ಸರ್, ಇವನ್ ಜೊತೆ ಏಯ್ ಇವು ನಮ್ಮವೇನೆ ಸರ್.
ಇವು ಕೂಡ ನಿಮ್ಮವೇ? ಇವೇನು ವಯಸ್ಸಾಗವು?
ಈಗ ಏಳು ತಿಂಗಳು.
ಏಳು ತಿಂಗಳು ಕರು.
ಹ್ಞೂ, ಒಂಟು ಕುಡಿಯ. ಆಯ್ ಬಾ.
ಸರ್, ಇವು ನೀವು ಒನ್ ಟ್ವೆಂಟಿ ಕೂಟ ಹಾಕಿದ್ದ ಅಥವಾ ನೀವು ತಂದಿರೋದು?
One twenty sir, one twenty.
One twenty ಕೂಟ ಹಾಕಿದ್ರೆ ಏನು ಬೆಲೆ ಆಗವೆ ಇವು?
ಹ್ಞೂ, ಒಂದು ಲಕ್ಷದ ಎಂಬತ್ತು ಸಾವಿರ ಆಗುತ್ತೆ.
ಒಂದು ಲಕ್ಷದ ಎಂಬತ್ತು ಸಾವಿರ.
ಹ್ಞೂ,
ಅಂದರೆ ಮುಂದಕ್ಕೆ ಆ ಥರ ಎತ್ತಾ ಇದ್ದಾವೆ, ಅದಕ್ಕೂ ಜಾಸ್ತಿ ಬೆಳೀತವೆ.
ಇನ್ನೂ ಜಾಸ್ತಿ ಆಗುತ್ತೆ, ಅದಕ್ಕೂ ಜಾಸ್ತಿ ಆಗುತ್ತೆ.
ಅಂದರೆ ಇವು ಇನ್ನೂ ತುಂಬ ಜಾತಿ ಕುಲ ಚೆನ್ನಾಗವೆ.
ಹೌದು ಹೌದು ಹೌದು
ಅಂದರೆ ಈಗ ನೀವು ಕೂಟ ಹಾಕಿದ್ದೀನಿ ಅಂದರೆ ಅಂದರೆ ಎಲ್ಲೆಲ್ಲಿ ತರ್ತೀರ ನೀವು ಕರುಗಳನ್ನ ಕೂಟಕ್ಕೆ ಅಂತ?
ಸಾರ್, ನಾವು ಕಿಲೋಮೀಟ್ರ್ ಗಟ್ಟಲೆ ಹೋಗ್ತೀವಿ ಬಿಡಿ. ಎಲ್ಲಿ ಒಂದು ಕರ ಅದೇ ಇದ್ರೆ ಅಲ್ಲೂ ಬಿಡಲ್ಲ. ಕಾಡಲ್ಲಿ ಕಾಡಲ್ಲಿ ಐತೆ ಅಂದ್ರೆ ಅಲ್ಲೂ ಬಿಡಲ್ಲ, ಅಲ್ಲಿಗೂ ಹೋಗ್ತೀವಿ.
ಅಂದರೆ ಅಲ್ಲಿ ಹೋಗಿ ನೋಡಿ ಸೂಟ್ ಆದರೆ ನಿಮಗೆ ತಗೊಳ್ತೀರ
ಹಾಂ, ಇದೊಂಥರ ಈ ಎಲ್ಲ ಈ ಸ್ವೀಟ್ ಆಡೋರ್ಗೆ ಹುಚ್ಚಿರ್ತದಲ್ಲ, ಆ ಥರ ಹುಚ್ಚು ನಮಗೂ, ದನಿನ ಹುಚ್ಚು ಹೋಗಲ್ಲ ಇದು.
ಆ ಥರ ನೀವು. ಅಂದರೆ ಇವೆರಡೂ ಕೂಟ ಮಾಡಿದ್ದೀರಿ ಈಗ.
ಹೌದು
ಅಂದರೆ ಇವು ಕೂಡ ಯಾರಾದರೂ ಇಷ್ಟಪಟ್ಟು ಬಂದರೆ ಕೊಡ್ತೀರಾ?
ಹೌದು ಸರ್, ನೋಡಿ ಇಷ್ಟಪಟ್ಟು ಬಂದರೆ ಕೊಡ್ತೀವಿ.
ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
Nine seven three one four zero nine one six three.
ಹೇಳಿ. ಅಂದರೆ ನಿಮ್ಮ ಹತ್ರ ಯಾವಾಗ ಬಂದರೂ ಎತ್ತುಗಳು ಇರ್ತವೆ?
ಇಲ್ಲ ಸುಮ್ಮ ಸರ್, ನಮ್ಮ ಈಗ ಆಲ್ರೆಡಿ ಏಳು ಏಳೆಂಟು ಜೊತೆ ನಮ್ಮ.
ಏಳೆಂಟು ಜೊತೆ.
ಹ್ಞೂ,
ಅಂದರೆ ಅದರಲ್ಲಿ ಇವು ಕೂಡ ಒಳ್ಳೆ ಜಾತಿ ಕರುಗಳು.
ಹಾಂ, ಹೌದು ಹೌದು.
ಸರ್, ಇದು ಏನು ವಯಸ್ಸಾಗೈತೆ ಇದು? ಇಲ್ಲ, ಎಷ್ಟು ವಯಸ್ಸಾಗೈತೆ?
ಏಳು ಎಂಟು ತಿಂಗಳು.
ಏಳು ಎಂಟು ತಿಂಗಳು. ಅಂದರೆ ಇದು ಒಂಟಿನ? ಇದು
ಇಲ್ಲ ಸರ್,
ಒಂಟಿ ಒಂಟಿ ಅದು ಒಂಟಿ
ಇದು ಒಂಟಿ. ಸರ್, ಇವು ಏನು ವಯಸ್ಸಾಗವೆ ಇವು?
ಸರ್. ಇವು ಒಂದು ಎಂಟೆಂಟು ತಿಂಗಳು ಇರಬೇಕು.
ಎಂಟು ಎಂಟು ತಿಂಗಳು ಕರುಗಳೀಗ.
ಹ್ಞೂ ಹ್ಞೂ,
ಅಂದರೆ ಇವು ಕೂಡ ಕೂಟ ಮಾಡಿದ್ದೀರಾ?
ನಾವೇ ಇವು ಇವು ನಮ್ಮದೇ ಕೂಟ.
ನೀವೇ ಮಾಡಿರೋದು?
ಹೌದೌದು, ನಾವು ನಮ್ಮ ಸ್ನೇಹಿತರು.
ಅಂದರೆ ನೀವೇ ಒನ್ ಟ್ವೆಂಟಿ ತೆಗೆದು ಹಾಕಿರ್ತೀರ.
ಹೌದೌದು ಸರ್,
ಅಂದರೆ ಏನು ಬೆಲೆ ಆಗವೆ ಇವು?
ಇವು ಒಂದೂವರೆ ಲಕ್ಷ ಆಗಬೇಕು ಕೂಟ.
ಒಂದೂವರೆ ಲಕ್ಷ.
ಹ್ಞೂ,
ನೆಕ್ಸ್ಟ್ ಮುಂದೆ ಇವು ಕೂಡ ಚಪ್ರದ ಎತ್ತೈತ್ರ.
ಹೌದೌದು ಸರ್.
ಅಂದರೆ ಇವಕ್ಕೆಲ್ಲ ಏನೇನು ಮೇವು ಕೊಡ್ತೀರಾ ನೀವು?
ಸೇಮ್ ನಾವು ಹೆಂಗೆ ಹಾಲು,
ಹಾಲು ಬೆಣ್ಣೆ ಎಲ್ಲ ಕೊಡ್ತೀರ?
ಬೆಣ್ಣೆ, ಮೊಟ್ಟೆ, ರವೆ ಗಂಜಿ, ಹೂ ಹಿಂಡಿ, ಬೂಸ ಎಲ್ಲ ಕೊಡ್ತೀವಿ.
ಹುಲ್ಲಲ್ಲಿ
ಹುಲ್ಲು ಅದೇ ನೆಲ್ಲುಲ್ಲು, ರಾಗಿ ಹುಲ್ಲು ಅಷ್ಟೇ, ಬೇರೆ ಏನು ಕೊಡಲ್ಲ.
ಇವೆರಡೆ, ಹಸಿ ಮೇವೆಲ್ಲ ಏನು ಕೊಡಲ್ಲ.
ಹಸಿಮೆ ಮುಟ್ಸೋದೇ ಇಲ್ಲ ನಾವು.
ಅಂದರೆ ಇವೆಲ್ಲ ಬಣ್ಣ ಸ್ವಲ್ಪ ಕಪ್ಪಿದ್ದಾವೆ ಅಂದರೆ ಅದು
ಇಲ್ಲ, ಈಗ ಹೊಸ ಇಡ ಹೊಸ್ದಾಗಿ ಬೀಜ ಹಾಕಿರೋದು ಇವು.
ಅಂದರೆ ಈಗ ನೆಕ್ಸ್ಟ್ ಕಲರ್ ಬರುತ್ತೆ.
ಒಂದು ಇಪ್ಪತ್ತು ದಿನ ಆಗೈತೆ, ಇನ್ನೊಂದು ಒಂದು ಒಂದೂವರೆ ತಿಂಗಳು ಆಗ್ಬಿಟ್ರೆ ಬಣ್ಣ ಬಂದ್ಬಿಡವು ಇಷ್ಟೊತ್ತಿಗೆ.
ನೆಕ್ಸ್ಟ್
ಸರ್ ನಾವು ಮೊಟ್ಟೆ ಕೊಟ್ಟಂಗೆ ಕೊಟ್ಟಂಗೆ ಬಣ್ಣ ಬರ್ತದೆ.
ಅಂದರೆ ಅಂದರೆ ಇಡ ಮಾಡಿಸಿದ್ಮೇಲೆ ಅದು ಬಣ್ಣ ಬರೋದು.
ಹೌದೌದು.
ನೋಡಿ ಸ್ನೇಹಿತರೆ, ಇವೆಲ್ಲ ಒಳ್ಳೊಳ್ಳೆ ಜಾತಿ ಕರುಗಳು ನೋಡೋದು. ಇವೆಲ್ಲ ಒಂದೂವರೆ ಲಕ್ಷ. ಅಂದರೆ ತುಂಬ ಜಾತಿ ಕುಲ ಇರೋದ್ರಿಂದ ಒಂದೂವರೆ ಲಕ್ಷ ಆಯ್ತವೆ ಇವಕ್ಕೆ. ನೋಡ್ಬೋದು, ಈಗ ಬಣ್ಣ ಇಲ್ಲ, ಬಟ್ ನೆಕ್ಸ್ಟ್ ಬಣ್ಣ ಬರ್ತವೆ ಇವು ಇಡ ಮಾಡಿಸೋರೀಗ.
ಸರ್
ನೋಡೋದು ಎಲ್ಲರೂ ಕೂಡ ಈ ಥರ ಒಂದೊಂದು. ಇದು ನಿಮ್ಮದೇ ಹಸು ಕರು ಇದು?
ಇದು ನಮ್ಮದು.
ನೋಡಿ, ಎಲ್ಲರೂ ಈ ಥರ ಒಂದೊಂದು ಹಸು ಕರು ಸಾಕಿದ್ರೆ ತುಂಬ ಚೆನ್ನಾಗಿರುತ್ತೆ.
ಐದು ತಿಂಗಳು ಕರು ಇದು.
ಇದು ಎಷ್ಟು ತಿಂಗಳು ಕರು ಇದು?
ಐದು ತಿಂಗಳು ಐದು ತಿಂಗಳು.
ಐದು ತಿಂಗಳು.
ಹ್ಞೂ,
ಅಂದರೆ ಇದು ಓರಿ ಕರುನ ಇದು?
ಹೌದೌದು ಸರ್.
ಅಂದರೆ ಇದೇನು ಬೆಲೆ ಹೇಳ್ತಾಯಿದ್ದೀರಾ?
ಇದು ಎರಡೂವರೆ ಲಕ್ಷ ಹೇಳ್ತಾ ಇದ್ದೀವಿ ಒಂಟಿ ಒಂದಕ್ಕೆ.
ಎರಡೂವರೆ ಲಕ್ಷ ಒಂಟಿಗೆನೆ.
ಹ್ಞೂ,
ಅಂದರೆ ಎರಡೂವರೆ ಲಕ್ಷ ಅಂದರೆ ಅದರದ್ದು ಜಾತಿ ಕುಲ ಅಷ್ಟು ಚೆನ್ನಾಗಿದೆ.
ಜಾತಿ ಕುಲ ಚಂದ. ಹ್ಞೂ, ಮುಂದೆ ಬರ, ಈ ಕಡೆ ಮೇಲೆ ಕೆತ್ತಿ ಬರ.
ಮುಂದೆ ಹೇಳಿರಿ.
ಐ
ಅಂದರೆ ನೆಕ್ಸ್ಟ್ ಇದು ಓರಿಗೆ ಬರುತ್ತಾ?
ಹ್ಞೂ, ಬರುತ್ತೆ ಸರ್, ಬರುತ್ತೆ ಬರುತ್ತೆ.
ಓರಿಗೆ ಬರುತ್ತೆ. ಅಂದರೆ ಅಷ್ಟು ಜಾತಿ ಕುಲ ಇರೋದ್ರಿಂದ ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ.
ಹೌದು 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 ಸರ್.
ಇದಕ್ಕೇನು ಮೇವು ಕೊಡ್ತಿದ್ದೀರಾ ಈಗ?
ಸೇಮ್ ಹಾಲು, ಅದರ ಅಮ್ಮನ ಹಾಲು ಕುಡಿತದೆ.
ಅಂದರೆ ಅದರ ಮುಂದೆ ಹಾಲು,
ಹಾಲು ನಾವು ಹಾಲು ಹಾಲು ಕೊಡ್ತೀವಿ, ಬೇರೆ ಸಪ್ರೇಟ್ ಹಸುನ ಹಾಲು ಕೊಡ್ತೀವಿ. ನಾಟಿ ಇದು ಕ್ರಾಸ್ ಹಸು, ನಾಟಿ ಕ್ರಾಸ್ ಹಸುನ ಹಾಲು ಕೊಡ್ತೀವಿ.
ನಾಟಿ ಕ್ರಾಸಸ್
ಮೊಟ್ಟೆ, ಹಾಲು, ಬೆಣ್ಣೆ ಎಲ್ಲ ಕೊಡ್ತಾಯಿದ್ದೀವಿ.
ಇವೆಲ್ಲ ಕೊಡ್ತೀರಾ? ಅಂದರೆ ಇದು ಸೇಲ್ಗಿದೆ.
ಹ್ಞೂ ಸರ್,
ಸರ್ ಕಟ್ಟಿರೋವೆಲ್ಲ ಸೇಲ್ ಇದೆ.
ಅಂದರೆ ಇಷ್ಟಪಟ್ಟು ಬಂದರೆ ಕೊಡ್ತೀರಾ?
ಸೇಲ್ಗಿದೆ, ಇಷ್ಟಪಟ್ಟು ಬಂದರೆ ಕೊಡ್ತೀವಿ.
ಇನ್ಯಾವ ಇದು
ನಮ್ಮ
ನಿಂತ್ಕೋಣ ಇಲ್ಲಿ.
ಬರಲ್ಲ ಎರಡು
ಸರ್? ಇವು ಅಲ್ಲಿ ಏನಲ್ಲಾಗವು ಇವು?
ಎರಡಲ್ಲ ಸರ್.
ಎರಡಲ್ಲಿತ್ತು.
ಹೌದು.
ಬೆಲೆ ಏನಾಗವು ಇವು?
ಇವು ಎಂತಪ್ಪ
ನಾಲ್ಕು ಲಕ್ಷ. ಅಂದರೆ ನೀವು ತಂದದ್ದಾ ಅಥವಾ ನಿಮ್ಮ ಹತ್ರ ಇದ್ವಾ?
ಎಲ್ಲ ತಂದಿರೋದೆ ಸರ್, ಎಲ್ಲ ತಂದು ಇದು ಮಾಡೋದು.
ಎಲ್ಲ ತಂದಿರವೆ. ಬೇಬಿಲಿ ಫಸ್ಟ್ ಪ್ರೈಸ್. ಅಂದರೆ ಎರಡಲ್ಲಿ ಕೆಟಾಗಿರಲಿ.
ಹೌದೌದು,
ಅಂದರೆ ಇವಕ್ಕೆಲ್ಲ ಏನೇನು ಮೇವು ಕೊಡ್ತೀರಾ?
ಸೇಮ್
ಇಂಡಿ ಬೂಸ, ಹುಲ್ಲು ಇವೆಲ್ಲ ಸೇಮು.
ಹಾಂ ಅಷ್ಟೇ.
ಹಸೆ ಹುಲ್ ಬಿಟ್ಟಿನಲ್ಲ
ಹಸಿ ಹುಲ್ಬಿಟ್ಟಿನೆಲ್ಲ ಕೊಡ್ತೀರಾ?
ಹಾಂ
ಇವ್ರಲ್ಲಿ ಕೆಲಸ ಏನು ಮಾಡಲ್ವಾ?
ಮಾಡ್ತೀವಿ ಸರ್. ಸರ್ ನಿಂತ್ಕೊಂಡ್ರೆ ಕೆಲಸ ಮಾಡೇ ಮಾಡ್ತೀವಿ, ಸುಮ್ಮನೆ ಬಿಡಲ್ಲ.
ಅಂದರೆ ಕೆಲಸನೂ ಮಾಡ್ಬೋದು, ಬಟ್ ನೀವು ಶೋಕಿಗೆ
ಹೌದೌದು ಹೌದು,
ಶೋಕಿನೂ ಮಾಡ್ತೀವಿ, ವ್ಯವಸಾಯನೂ ಮಾಡ್ತೀವಿ,
ಕೆಲಸನೂ ಮಾಡ್ತೀವಿ.
ಎಲ್ಲ ಮಾಡ್ತೀರಾ?
ಹೌದು
ಎಲ್ಲ
ಅಂದರೆ ಓಕೆ, ಜಾತ್ರೆ ಟೈಮಲ್ಲಿ ಏನಾದ್ರು ಸ್ಪೆಷಲಾಗಿ ಹಾಲು ಬೆಣ್ಣೆ ಎಲ್ಲ ಕೊಡ್ತೀರಾ?
ಹೌದು ಹೌದು ಕೊಡ್ತೀವಿ ಸರ್.
ಸರ್, ಜಾತ್ರೆ ಟೈಮಲ್ಲಿ ಅಂತಲ್ಲ, ದಿನ
ಜಾತ್ರೆ ಟೈಮ್ ಅಂತಲ್ಲ, ನಾವು ಮುನ್ನೂರ ಅರವತ್ತೈದು ದಿನನೂ ಕೊಡ್ತೀವಿ ತಿಂಡಿ.
ಪ್ರತಿದಿನನೂ ಕೊಡ್ತೀವಿ.
ಅಂದರೆ ಅದು ಅದೇ ಥರ ಮೇಂಟೈನ್ ಮಾಡ್ಕೊಬರ್ತೀರ?
ಹೌದೌದು, ಮುನ್ನೂರ ಅರವತ್ತೈದು ದಿನನೂ ಕೊಡ್ತೀವಿ. ಅಂದರೆ ಜಾತ್ರೆ ಟೈಮ್ ಬಂದಾಗ ಒಂದು ಸ್ವಲ್ಪ ಜಾಸ್ತಿ ನಿಗಾ ಕೊಡ್ತೀವಿ, ಇದ್ದಂತೆ ಸ್ವಲ್ಪ ಕಮ್ಮಿ ನಿಗಾ ಇರ್ತದೆ, ಕೆಲಸ ಮಾಡ್ತೀವಿ, ಹಂಗೆ ತಿಂಡಿ ಕೊಡ್ತೀವಿ,
ಏಕೆಂದರೆ ಅವಾಗ ಚೆನ್ನಾಗಿ ಸೈಜ್ ಬರಬೇಕು,
ಹುಟ್ಟಿರೋ ಮಗ ನೋಡ್ಕೊಂತಾರೆ ಗೊತ್ತಾ?
ಆ ಥರ ನೋಡ್ಕೊಳ್ತೀರ.
ಆ ಥರ ನೋಡ್ಕೊಂತೀವಿ.
ಅಂದರೆ ಜಾತ್ರೆ ಟೈಮ್ ಆದರೆ ಅವು ಕಾಂಪಿಟೇಷನ್ಗೆಲ್ಲ ಪಾರ್ಟಿಸಿಪೇಟ್ ಮಾಡೋಕು, ಸೊ ಚೆನ್ನಾಗಿ ನೋಡ್ಕೊಳ್ತೀರಿ ಇನ್ನು.
ಹೌದೌದು. ಹ್ಞೂ
ಹಲೋ,
ಸರಿ, ಕೊಂಬೆಲ್ಲ ಮಾಡಿಸಿದಿರಲ್ಲ, ಅಂದರೆ ಅದೇಂತ ಮಾಡೋದು?
ಇವರು ನಮ್ಮ ಬಾಸು.
ಸರ್ ಸರ್ ನೀಟಾಗಿ ಕಾಣಲಿ ಅವು, ಮತ್ತು ಕಂಬ ಹೆಂಗೆ ಬೇಕೋ ಹಂಗಿರ್ತವೆ.
ಅಂದರೆ ಕೊಂಬೆಲ್ಲ ಮಾಡಿಸ್ತೀರಲ್ಲ, ಎಲ್ಲಿಂದ ಬರ್ತಾರೆ?
ಅವೆಲ್ಲ ಮುರಿಸಿ ಕ್ಲೀನಾಗಿ ಇದನ್ನೆಲ್ಲ ಮಾಡಿ ರೆಡಿ ಮಾಡಿ ಮಾಡಿದಾಗ ಒಳ್ಳೆ ಪೆನ್ಸಿಲ್ ಕಂಡಂಗೆ ಕಾಣ್ತವೆ, ನೀಟಾಗಿ ಕಾಣಲಿ ಅಂತ.
ಹೆಂಗೆ ಬೇಕು ಅಂದರೆ ನೀಟಾಗಿ ಕಾಣುತ್ತೆ.
ಮುಖ ಲಕ್ಷಣ ಕಾಣ್ತದಾಗ
ಅಂದರೆ ಅದೆಲ್ಲ ನೀವು ದುಡ್ಡು ಕೊಟ್ಟು ಮಾಡಿಸೋದು ಬೇರೆ ಕಡೆಯಿಂದ?
ಹೌದು ಸರ್, ದುಡ್ಡು ಕೊಟ್ಟೆ ಮಾಡಿಸ್ಬೇಕು
ಅಂದರೆ ಅದಕ್ಕೆಲ್ಲ ಏನು ಚಾರ್ಜ್ ಆಗ್ಬೋದು?
ಸರ್. ಒಬ್ಬರು ಎರಡು ಸಾವಿರ ತಂತಾರೆ, ನಾಲ್ಕು ಸಾವಿರ ತಂತಾರೆ, ಐದು ಸಾವಿರ ತಂತಾರೆ.
ಅಂದರೆ ಅದು ಕೆಲಸದ ಮೇಲೆ.
ಹಾಂ, ಅವ್ರವ್ರ ಕೆಲಸದ ಮೇಲೆ.
ಬಟ್ ಅದು ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ ಎತ್ತುಗಳಿಗೆ.
ಹೌದು ಸರ್, ಹೌದು.
ಅದೇ ಬತ್ತೆ ನಮ್ಮ ಮಾವ ಬರ್ಬೇಕು, ಬರ್ತಾರೆ ನೋಡಿ ಹೋದ್ರಪ್ಪ.
ಆಯ್ತು ಬಾ.
ಅವ್ರು ಬೇರೆ ಬೇರೆ, ಇವರೇ ಬೇರೆ, ಅವರೇ ಬೇರೆ. ಒಮ್ಮೆ ಮಾಡ್ತಿರೋದು ಅಲ್ಲಿ ಮಾಡ್ತಿದ್ದಾರೆ ನೋಡಿ.
ಹಿಂದೆ ಕೊಂಬು ಮಾಡ್ತಾರೆ.
ಹ್ಞೂ, ಇಲ್ಲೇ ಮಾಡ್ತಿದ್ದೆ.
ಕಮ್ಮಿ ಮಾಡ್ತಾವ್ರು ನೋಡಿ ಸ್ವಾಮಿ.
ಅವರೇ ಅವರೇ ಕುಶಾಲನಗರ ಕುಮಾರ್.
ಕುಶಾಲನಗರದವರು ಕಮ್ಮಿ ಮಾಡೋದ್ರಲ್ಲಿ ನಿಸ್ಸೀಮ್ರು, ತುಂಬ ಚೆನ್ನಾಗಿ ಮಾಡ್ತಾರೆ
ಅಂದರೆ ತುಂಬ ಚೆನ್ನಾಗಿ ಕೊಂಬು ಮಾಡ್ತಾರೆ.
ದೊಡ್ಡ ಎತ್ತು ಮಾಡಿರೋದು ಇವರೇ.
ಎಲ್ಲ. ಈಗ ನೀವೇನು ನೋಡ್ಕೊಂಬಂದ್ರೆ ದೊಡ್ಡ ಎತ್ಕೊಂಡು ಎಲ್ಲ ಇವರೇ ಮಾಡೋದು.
ಅಂದರೆ ಇವೆಲ್ಲ ಕರುಗಳಿಗೂ ಮಾಡ್ತಾರೆ?
ಎಲ್ಲ ಕರಿನಿಂದ ಸರ್ ಆ ಕಡೆ ಮಳೆ ಕಡೆ ಮಳೆ ಓರಿ ಗಂಟಲು ಮಾಡ್ತಾರೆ
ಅಂದರೆ ಅವು ಮಾಡ್ತಾರೆ. ಸರ್, ಇವಕ್ಕೆಲ್ಲ ಏನು ಬೆಲೆ ತಗೋತೀರಾ ನೀವು? ಅಂದರೆ ಕೊಂಬು ಮಾಡೋಕ್ಕೆಲ್ಲ
ಸರ್. ಫ್ರೆಂಡ್ಶಿಪ್ಪಲ್ಲಿ ಫ್ರೆಂಡ್ಶಿಪ್ಪಲ್ಲೂ ಮಾಡ್ತಾರೆ, ಕೆಲಸ ಇದ್ದಂಗೂ ತಮ್ಮ ಮಾಡ್ತಾರೆ.
ಕೆಲಸ ಅಂದರೆ ಎಲ್ಲ ಕಡೆ ಹೋಗ್ತೀರಾ ಮಾಡೋಕ್ಕೆ?
ಹ್ಞೂ
ಅಂದರೆ ಈಗ ಈ ಕರುಗೆ ಏನು ಮಾಡ್ತೀರಾ ಈಗ ಇದಕ್ಕೆ?
ಇದಕ್ಕೆ ಬೆಂಡು ತೆಗೆದು ಬುಡ ಮಾಡಬೇಕು.
ಬೆಂಡು ತೆಗೆದು
ಅದು ಹಿಂಗೆಲ್ಲ ಬೆಳೆದ್ಬಿಟ್ಟಿರುತ್ತೆ.
ಅಂದರೆ ಈ ಥರ ಎಲ್ಲ ಕೊಕ್ಕೆ ಥರ ಎಲ್ಲ
ಆಗ ಏನಾಗುತ್ತೆ ಅಂದರೆ, ಈಗ ಕರೆಕ್ಟಾಗಿ ಸುತ್ತಿಗೆಲಿ ಹೊಡೆದು ಸ್ಟ್ರೈಟ್ ಮಾಡಿ
ಇದನ್ನ ಗೆಡ್ಡೆಗೆ ಮುರಿಬೇಕಿದು.
ಗೆಡ್ಡೆ ಮುರಿತೀವಿ.
ಗೆಡ್ಡೆಗೆ ಮುರಿತಾರೆ, ಮುರಿದು ಅದನ್ನ ನಿಲ್ಲಿಸೋದು.
ಮುರಿಬೇಕು, ಮುರಿದು ಕರೆಕ್ಟಾಗಿ ಕುಂದಿಸ್ಕೊಬೇಕು.
ಸೊ ಅಂದರೆ ಅವಾಗೆಲ್ಲ ಲುಕ್ ಎಲ್ಲ ಚೆನ್ನಾಗಿರುತ್ತೆ.
ಹೌದು,
ಸರ್, ಇದು ಏನು ವಯಸ್ಸಾಗೈತೆ ಇದು ಕರು?
ಹನ್ನೊಂದು ತಿಂಗಳು ಸರ್ ಇದು.
ಹನ್ನೊಂದು ತಿಂಗಳು.
ಹೌದು,
ಹನ್ನೊಂದು ತಿಂಗಳ ಕರ. ಈ ಮೇ ಬಂದರೆ ಒಂದು ವರ್ಷ.
ತುಂಬ ದೊಡ್ಡ ಸೈಜು. ಇದಕ್ಕೇನು ಬೆಲೆ ಹೇಳ್ತಾ ಇದ್ದೀರಾ?
ಬೆಲೆ ಹೇಳಲ್ಲ ಅಣ್ಣ, ಕೊಡಲ್ಲ
ಕೊಡಲ್ಲ ಸರ್ ಇವಾಗ.
ಕೊಡಲ್ಲ ಇದು.
ಇದನ್ನ.
ಅಂದರೆ ಬಿತ್ತನೆಗೆ ಮಾಡ್ತೀರಾ ಅಥವಾ ಎತ್ಗ?
ಬಿತ್ತನೆ ಬಿತ್ತನೆಗೇನೆ.
ಇವತ್ತು ಮೆರವಣಿಗೆ ಇದೆಯಲ್ಲ, ಅದಕ್ಕೆ ಹಾಕೊಂಡ್ಬಂದಿದ್ದೀವಿ.
ಇವತ್ತು ಮೆರವಣಿಗೆ ಐತೆ ಸಂಜೆ.
ಮೆರವಣಿಗೆ ಇದು.
ಹೌದು.
ಅಂದರೆ ನೆಕ್ಸ್ಟ್ ಬಿತ್ತನೆಗೆ ಮಾಡ್ತೀರಾ ಇದು?
ಹಾಂ,
ಅಂದರೆ ಯಾವ ಊರಿಗೆ ಹುಟ್ಟಿರೋದು ಅಂತ ಏನಾಗುತ್ತೆ?
ನಮ್ಮೂರಿಗೆ ಹುಟ್ಟಿದೆ, ಕಲ್ಕಿ ಅಂತ ಇತ್ತು, ನಾಡಗೌಡ್ರ ಊರಿಗೆ.
ಯಾವುದು? ಕಲ್ಕಿ. ಅಂದರೆ ಇದು ನೆಕ್ಸ್ಟ್ ಓರಿಗೆ ಮಾಡ್ತೀರ?
ಈಗ ಹನ್ನೊಂದು ತಿಂಗ್ಳಿಗೆ ಬಿದ್ದದೆ.
ಅಂದರೆ ಅಲ್ಲಾಗಷ್ಟರಲ್ಲಿ ಇನ್ನೂ ದೊಡ್ಡ ಓರಿ ಆಗುತ್ತೆ,
ಇಂಥ ವರ್ಷಕ್ಕೆ ಅಲ್ಲಾಗಿರಲ್ಲ,
ಅಲ್ಲಾಗಿರಲ್ಲ.
ಇನ್ನಿಂಥ ಮಗಡಿಗೂ ಅಲ್ಲಾಗಿರಲ್ಲ.